ಸಜ್ಜನ ರಾಜಕಾರಣಿಯಾಗಿ ಸ್ವಚ್ಛ ರಾಜಕಾರಣ ಮಾಡಿದ ಗೌರಿಬಿದನೂರು ಕ್ಷೇತ್ರದ ಕೃಷ್ಣರಾಯರ 100ನೇ ಜನ್ಮ ದಿನಾಚರಣೆ ನವೆಂಬರ್ 5ರಂದು ನಗರದ ಕನ್ನಡ ಭವನದಲ್ಲಿ ಆಚರಿಸಲು ಅವರ ಅಭಿಮಾನಿಗಳು ತೀರ್ಮಾನಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ, ವಿವಿಧ ಸಂಸ್ಥೆಗಳ ಸದಸ್ಯರುಗಳಾಗಿ, ಶಾಸಕರಾಗಿ ಮತ್ತು 3 ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರಾಗಿ ಕಳಂಕ ಇಲ್ಲದ ರಾಜಕಾರಣಿಯಾಗಿ ಜೀವಿಸಿದರು. ಇವರ ಮಾರ್ಗದರ್ಶನ ಪಡೆದ ಮಾಜಿ ಶಾಸಕ ಎಸ್ಎಂ ಮುನಿಯಪ್ಪರವರು ಅವರ ಆದರ್ಶಗಳನ್ನು ನನ್ನ ರಾಜಕೀಯ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇನೆ ಎಂದರು.
ಒಂದು ಅವರ ಜನ್ಮದಿನೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತು ಅವರ ಅಭಿಮಾನಿಗಳಿಗೆ ಈ ಒಂದು ಸಂದೇಶ ಮುಟ್ಟಬೇಕು ಅನ್ನೋ ಒಂದು ವಿಚಾರವಾಗಿ ಇವತ್ತು ತಮ್ಮ ಮುಂದೆ ನಾವು ಮನವಿ ಮಾಡಿಕೊಳ್ಳೋದೇನೆಂದರೆ, ಅವರ ಅನುಯಾಯಿಗಳು ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಅವರ ಒಂದು ನಡ್ಕೊಂಡು ಬಂದಿರತಕ್ಕಂಥ ದಾರಿ ಎಂಥದ್ದು ಅನ್ನೋದು ಹಿರಿಯ ರಾಜಕಾರಣಿಗಳ ಒಂದು ಸಂದೇಶಕ್ಕೆ ಒಂದು ಅವಕಾಶ ಮಾಡಬೇಕು. ಮತ್ತು ಅವರು ರಾಜಕೀಯಕ್ಕೆ ಬಹಳ ಹತ್ತಿರ. ಯಾಕೆ ಹತ್ತಿರ ಅಂತ ಹೇಳ್ತೀವಿ ಅಂದರೆ, ಇವತ್ತು ಅವರ ಜೊತೆಯಲ್ಲಿ ಯಾರೇ ಆಗಿರಲಿ, ಅವರು ಕೆಪಿಸಿಸಿ ಅಧ್ಯಕ್ಷರು, 3 ಸಲ MP ಆಗಿದ್ದವರು ಅನ್ನೋ ಒಂದು ಭಾವನೆ ಇದೆ. ಅವೆಲ್ಲ ಮನಸಾರ ಬಿಟ್ಬಿಟ್ಟು ಅವರು ಪ್ರತಿಯೊಬ್ಬರನ್ನ ಜೊತೆಗೆ ಹಾಕ್ಕೊಂಡು ಇವತ್ತು ರಾಜಕೀಯದಲ್ಲಿ ಬೆಳೆಸಬೇಕು. ರಾಜಕೀಯದಲ್ಲಿ ಒಳ್ಳೆಯ ಒಂದು ಮಾರ್ಗದರ್ಶನ ಒಂದು ಅವಕಾಶವಾದಿಗಳು ಆಗಿದ್ದರು ಅನ್ನೋದರಲ್ಲಿ ಬೇರೆ ಮಾತೇ ಇಲ್ಲ.
ಕಾಂಗ್ರೆಸ್ನಲ್ಲಿ ಅಷ್ಟು ಸುದೀರ್ಘ ಸ್ವಚ್ಛ ರಾಜಕಾರಣ ಮಾಡಿದ, ಯಾವುದೇ ಆಸ್ತಿ, ಕಾರು, ಬಂಗಲೆ ಯಾವುದನ್ನು ಮಾಡದೆ ರಾಜಕಾರಣದ ರಾಜ ಎಂದು ಬಿರುದಾಂಕಿತರು. ಇಂತಹ ಸ್ವಚ್ಛ ರಾಜಕಾರಣಿಗಳ ಆದರ್ಶಗಳನ್ನು ಇಂದಿನ ರಾಜಕಾರಣಿಗಳು ಅಳವಡಿಸಿಕೊಂಡರೆ ರಾಜ್ಯ ಸುಭಿಕ್ಷವಾಗಿರುತ್ತದೆ ಎಂದು ತಿಳಿಸಿದರು. ನವೆಂಬರ್ 5ರಂದು ನಗರದ ಕನ್ನಡ ಭವನದಲ್ಲಿ 100 ವರ್ಷಗಳ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಶ್ರೀನಿವಾಸಪುರ ಮಾಜಿ ಶಾಸಕ ರಮೇಶ್ ಕುಮಾರ್ ಮತ್ತು ಮುಖ್ಯ ಅತಿಥಿಗಳಾಗಿ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅಲಂಕರಿಸಲಿದ್ದಾರೆ.
ಈಗಾಗಲೇ ನಾರಾಯಣ ಸ್ವಾಮಿ ಅವರು ಏನು ವಿಚಾರಕ್ಕೆ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಅನ್ನೋ ವಿಚಾರ ತಮ್ಮ ಗಮನಕ್ಕೆ ತಂದಿದ್ದಾರೆ. ನಾನು ಸಹ ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ನಮ್ಮ ಕೃಷ್ಣರಾಯರು ಏನು ಅವರ ಅವಧಿಯಲ್ಲಿ ಅವರು ಏನು ಒಳ್ಳೆ ಕೆಲಸಗಳು ಮಾಡಿದ್ರು, ಅವ್ರಿಗೆ 100 ವರ್ಷ ತುಂಬಿದೆ ಈಗ, ಅವ್ರು ಇವತ್ತು ನಮ್ಮ ಮುಂದೆ ಇಲ್ಲ. ಅವರ ವಿಚಾರವಾಗಿ ಈಗಿನ ಪೀಳಿಗೆಗೆ ಅವರ ಒಂದು ನಡವಳಿಕೆ, ಅವ್ರು ಯಾವ ರೀತಿ ರಾಜಕೀಯದಲ್ಲಿ ಇದ್ರು ಅನ್ನೋದನ್ನ ತಿಳಿಸ್ಬೇಕಾಗಿದೆ. ಈಗಿನ ಪೀಳಿಗೆಗೆ ತಿಳಿಸ್ಬೇಕಾದ್ರೆ ನಾವು ಒಂದು ಕಾರ್ಯಕ್ರಮ ಮಾಡಲೇಬೇಕು. ಆ ಕಾರ್ಯಕ್ರಮವನ್ನ ಈಗ 5ನೇ ತಾರೀಕು ಎಲ್ಲ ಸ್ನೇಹಿತರು ಸೇರಿ ಆಯೋಜನೆ ಮಾಡಿದ್ದೀವಿ.
ಆ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನದಾಗಿ ತಮ್ಮ ಮೂಲಕ ಸಾರ್ವಜನಿಕರ ಗಮನಕ್ಕೆ ತರಬೇಕು ಅನ್ನೋ ಇಚ್ಛೆ ಉಳ್ಳ ದೇಶದಿಂದ ತಮ್ಮ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರ್ತಕ್ಕಂಥದ್ದು.
ಕಾಂಗ್ರೆಸ್ ಪಕ್ಷದಲ್ಲಿ ಧೀಮಂತ ವ್ಯಕ್ತಿಯಾಗಿ ಗುರುತಿಸಿಕೊಂಡಿರುವ ಈ ಕ್ಷೇತ್ರದ ಒಡನಾಡಿ ಸಜ್ಜನ ರಾಜಕಾರಣಿ ಕೃಷ್ಣದೇವರಾಯ ಆದರ್ಶಗಳನ್ನು ಇಲ್ಲಿನ ರಾಜಕಾರಣಿಗಳು ರೂಢಿಸಿಕೊಳ್ಳಬೇಕೆಂದು ತಿಳಿಸಿದರು.
ಈ ಲೋಕಸಭಾ ಕ್ಷೇತ್ರದ ಮೂರು ಸಾರಿ ಸತತವಾಗಿ ಸಂಸದರಾಗಿ ನಿಷ್ಠೆ ಪ್ರಾಮಾಣಿಕತೆಯಿಂದ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿದ್ದಾರೆ. ಅವರ ಇದು ನೆನಪಲ್ಲಿ ನಾವು ಒಂದು 100 ವರ್ಷದ ಬರ್ತ್ಡೇಯನ್ನು ಆಚರಣೆ ಮಾಡಬೇಕು ಅಂತ ಹೊರಟಿದ್ದೀವಿ. ಅವ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಸೊ ನಾವಿದು ಕೃಷ್ಣರಾಯರ ಅಭಿಮಾನಿಗಳ ಬಳಗದಿಂದ ನಾವು ಮಾಡ್ತಾ ಇದ್ದೀವಿ. ಸೊ ಆ ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ದಿವಂಗತ ಕೃಷ್ಣರಾಯರ ಅನುಯಾಯಿಗಳು, ಅವ್ರ ಜೊತೆ ನಿಕಟ ಸಂಪರ್ಕವನ್ನು ಹೊಂದಿದ್ದವರು ಮತ್ತು ಅವರ ಅಭಿಮಾನಿಗಳು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ವೇದಿಕೆಯಲ್ಲಿ ರಾಜ್ಯ ಬೀಜ ನಿಗಮ ಅಧ್ಯಕ್ಷರಾದ ನಂದಿ ಆಂಜಿನಪ್ಪ, ಚಿಕ್ಕಬಳ್ಳಾಪುರ ಮಾಜಿ ಶಾಸಕರಾದ ಎಸ್ಎಂ ಮುನಿಯಪ್ಪ, ವಕೀಲರಾದ ನಾರಾಯಣಸ್ವಾಮಿ ಮುಂತಾದವರು ಭಾಗವಹಿಸಿದ್ದರು.